ರಕ್ಷಣಾ ವೇದಿಕೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು. ಇವತ್ತಿನ ದಿವಸ ಇಲ್ಲಿ ಈ ತರ ವಸತಿ ನಿವೇಶನ ಸಂಬಂಧ ಒಂದು ಹೋರಾಟ ಮಾಡ್ತಾ ಇದ್ರು. ನನ್ನ ಆತ್ಮೀಯ ನಮ್ಮ ಸಹೋದರ ಕಿರಣ್ ಕಿರಣ್ ನಾಯಕ್ ಅವರು ನನಗೆ ಕರೆ ಮಾಡಿದ್ರು. ಈ ತರ ನಮ್ಮ ವಿಶೇಷ ಚೇತನರಿಗೆ ಹಾಗೂ ಮತ್ತೆ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ವರ್ಗದವರಿಗೆ ಒಂದು ನಿವೇಶನದ ಬಗ್ಗೆ ಒಂದು ಹೋರಾಟ ಮಾಡ್ತಾ ಇದ್ರು. ಅದಕ್ಕೆ ನಾವು ಪಾಲ್ಗೊಳ್ಬೇಕು ಅಂತ ಹೇಳ್ಕೇಟ ನಾವು ಬೆಂಗಳೂರಿಂದ ನಾನು ಮತ್ತೆ ನಮ್ಮ ನಮ್ಮ ಬ್ರದರ್ ಆದಂಥ ಇವರು ಪ್ರಭು ಶಂಕರಗೌಡ ಅವರು, ಆಮೇಲೆ ಬಾಬು ಅವರು, ಆಮೇಲೆ ನಮ್ಮ ಮೃತ್ಯುಂಜಯ್ ಅವರು ಎಲ್ಲರೂ ಕೂಡಿ ಸಪೋರ್ಟ್ ಮಾಡ್ಬೇಕಂತ ಬಂದಿದ್ದೀವಿ. ನಮ್ಮ ಕರ್ನಾಟಕ ವಿಕಲಚೇತನರ ಸಂಘಟನೆಗೆ ಮತ್ತು ದಲಿತ ಸಂಘರ್ಷ ಸಮಿತಿಗೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇರುತ್ತೆ. ಇದಕ್ಕೆ ಸಾಕಷ್ಟು ವಿಕಲಚೇತನರಿಗೂ ಕೂಡ ಇವತ್ತಿನ ದಿವಸ ವಸತಿ ನಿವೇಶನಗಳಿಲ್ಲ, ಮನೆ ಇಲ್ಲ, ಫುಟ್ಪಾತ್ ಅಲ್ಲೇ ಅವರು ಬಾಡಿಗೆ ಕಟ್ಟಕ್ಕಾಗ್ದೇನೆ ತುಂಬಾ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಈಗ. ಯಾಕಂದ್ರೆ ಅವ್ರಿಗೆ ಸರಿಯಾದ ಉದ್ಯೋಗನೂ ಕೂಡ ಇಲ್ಲ ಅವ್ರಿಗೆ. ನಮ್ಮ ಎರಡ್ ಸಾವಿರದ ಹದಿನಾರು ಆಕ್ಟ್ ಪ್ರಕಾರ ಸರ್ಕಾರ ಪ್ರತಿಯೊಬ್ಬರಿಗೂ ಕೂಡ ಅಂಗವಿಕಲರಿಗೆ ವಸತಿ ನಿವೇಶನ ನೀಡಬೇಕು. ಆಮೇಲೆ ಈ ಈ ಹಿಂದುಳಿದ ವರ್ಗದವರು, ನಮ್ಮ ಅಂಗವಿಕಲರು, ಅಲ್ಪಸಂಖ್ಯಾತರು ಕೂಡ ಅವರಿಗೆ ಅವ್ರದೇ ಆದಂತ ಏನಂದ್ರ ನಮ್ಮ ಬೆಂಗಳೂರಲ್ಲಿ ಒಂದು ನಿವೇಶನದೊಂದು ಆದೇಶ ಮಾಡಿಸಿದ್ವಿ ನಾವು. ಯಾವ ತರ ಅಂತಂದ್ರ, ಒಂದು ಖಾಲಿ ಸೈಟ್ ಇತ್ತಪ್ಪ ಅಂದ್ರ ಐದು ಲಕ್ಷ ರೂಪಾಯಿನ ನಮ್ಮ ಬಿ ಬಿ ಎಂ ಪಿ ಅವರು ಕೊಡ್ತಾರ, ಅದಕ್ಕೆ ಕಟ್ಟಿಸ್ಕೋಬೇಕಂತ ಹೇಳಿ. ಅದೇ ಮಾದರಿ ಒಳಗೆ ಇಲ್ಲಿ ನಗರಸಭೆ ಅವರು ಕೂಡ ಮಾಡ್ಬೇಕು ಅದನ್ನ. ಯಾಕಂದ್ರ ಅವ್ರಿಗೆ ನೀವು ನಿವೇಶನ ಕೊಟ್ಬಿಟ್ರಪ್ಪ ಅಂದ್ರ ಅವ್ರಿಗೆ ಕಟ್ಟಿಸ್ಕೊಂಡಾಕ ಆಗುದಿಲ್ಲ ಅವ್ರಿಗೆ. ಅವ್ರಿಗೆ ಯಾಕಂದ್ರೆ ಸಾವಿರದ ನಾನೂರು ರೂಪಾಯಿದಾಗ ಜೀವನ ಮಾಡ್ತಾ ಇದ್ದಂತ ಈಗ ಪರಿಸ್ಥಿತಿ ಒಳಗ ಬಡವ್ರಿಗೂ ಕೂಡ ಕಟ್ಸಕ್ ಆಗಂಗಿಲ್ಲ. ಹಾಗಾಗಿ ನಿವೇಶನ ಮಾತ್ರ ಕೊಡ್ಲೇಬೇಕು. ಇವ್ರು ಇನ್ನ ಯಾವ ಕಾಲದಾಗ ಅದಾರ? ಹಿಂದುಳಿದವ್ರನ್ನೆಲ್ಲ ಅಭಿವೃದ್ಧಿ ಮಾಡ್ತೇವೆ ಅಭಿವೃದ್ಧಿ ಮಾಡ್ತೇವೆ ಅಂತ ಭಾಷಣ ಬಿಗಿತಾ ಇದಾರೆ ಎಲ್ಲಾರು. ಎಲ್ಲಿ ಅಭಿವೃದ್ಧಿ ಆಗಿದಾರ? ಬಡವರೆಲ್ಲ ಇನ್ನ ಬಡವರಾಗೇ ಇದಾರೆ, ಇನ್ನ ಶ್ರೀಮಂತರು ಶ್ರೀಮಂತರಾಗೇ ಇದಾರ. ಕೂಡ್ಲೆ ಈ ಜಿಲ್ಲಾಧಿಕಾರಿಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಕೂಡ ಜಮೀನನ್ನ ಗುರುತಿಸಿ ಅವರಿಗೆ ವಸತಿ ನಿವೇಶನವನ್ನ ಮಾಡಿಕೊಡ್ಬೇಕು. ಆಮೇಲೆ ಮೂಲಭೂತ ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು ಅವ್ರಿಗೆ. ಉದ್ಯೋಗ ಮಾಡಕ್ಕಂತೂ ಕೂಡ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವ್ರಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗ್ದಿರೋ ಹಂಗೆ ನಿವೇಶನ ಜಮೀನನ್ನ ನೋಡ್ಬೇಕು. ಈ ಕಾಟಾಚಾರಕ್ಕೆ ಯಾವುದೇ ಒಂದು ಜಮೀನು ಕೊಟ್ಬಿಟ್ಟು ನಾಳೆ ಅವ್ರಿಗೆ ಕೊಟ್ಟಂಗ್ ಮಾಡಿ ಕಿತ್ಕೊಂಡಂತ ಕೆಲಸ ಬೇಡ. ಇಲ್ಲಿ ನಾನು ಯಾವುದೇ ರಾಜಕೀಯ ರಾಜಕೀಯವಾಗಿ ಮಾತಾಡೋದಿಲ್ಲ, ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ನಾನು. ಯಾವುದೇ ಅನುದಾನ ಕೂಡ ದುರ್ಬಳಕೆ ಮಾಡ್ಕೊಂತ ಇದಾರ. ಈ ಅಧಿಕಾರಿಗಳಿಗೆ ದಪ್ಪ ಚರ್ಮ ಬಿದ್ದಿದೆ ಇವ್ರಿಗೆ, ಎಮ್ಮೆ ಚರ್ಮ ಇವ್ರಿಗೆ. ಇವ್ರಿಗೆ ಸೊಳ್ಳೆ ಕಟ್ಸ್ಕೊಂಡು ತಗಣೆ ಕಟ್ಸ್ಕೊಂಡು ಇವ್ರಿಗೆಲ್ಲ ಚರ್ಮ ದಪ್ಪಾಗಿದೆ ಇವ್ರಿಗೆ. ಹಾಗಾಗಿ ನಾವು ಚಳಿ ಬಿಡಿಸ್ಬೇಕಾಗಿದೆ ಅವ್ರಿಗೆ. ಇವ್ರು ಇರೋದು ಐವತ್ತೆಂಟು ವರ್ಷ ಇವ್ರ ಸರ್ವಿಸ್. ನಾವು ಹೋರಾಟಗಾರರು, ನಮ್ಮ ಜೀವಂತ ಇರುವವರೆಗೂ ನಾವು ಹೋರಾಟಗಾರರ ಸರ್ವಿಸ್ ನಮ್ದು. ಹಾಗಾಗಿ ಆ, ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಆಡಳಿತಕ್ಕೆ ನಾನು ಮನವಿನೂ ಮಾಡ್ತೀನಿ. ನಾನು ಅವ್ರಿಗೆ ಗರ್ವದಿಂದ ಹೇಳ್ತಾ ಇದ್ದೀನಿ, ಇವತ್ತಿನ ದಿವಸ ಇದನ್ನ ಮಾಡ್ಲೇ ಇಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗಿದು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಆಗುತ್ತೆ. ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆಗುವಂತ ಪರಿಸ್ಥಿತಿ ಬರ್ತೈತಿ. ಎಚ್ಚೆತ್ಕೊಂಡ್ ಕೇಟ ಈ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರರಿಗೆ, ಸಹೋದರಿಯರಿಗೆ, ನಮ್ಮ ಅಂಗವಿಕಲರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ಕೂಡ ನಿವೇಶನ ನೀಡಬೇಕು. ಅವ್ರದೇ ಆದಂತ ಹಕ್ಕನ್ನು ಅವ್ರಿಗೆ ನೀಡಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.